ಹಾಯ್ ಎಲ್ಲರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಳ ಜನ ಹಂಗೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಇವಾಗ ನೋಡಿರಿ ಫುಲ್ ಇದು ವಿಡಿಯೋ. ಇವತ್ತಿನ ವಿಡಿಯೋ ಏನಂದ್ರೆ ಮಾವಿನ ಹಣ್ಣಿಂದ ಒಂದು ವಿಡಿಯೋ ಮಾಡ್ಕೊಂಡಿನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಲಿತೀನಿ. ಶ್ರೀಖಂಡಿದು ಮಾಡೋದು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಶಾರ್ಟ್ ವಿಡಿಯೋ. ನಾನು ಹಿಂಗೆ ಶ್ರೀಖಂಡಿ ಮಾಡ್ಬೇಕಾದ್ರೆ ಒಂದೊಂದು ಹಣ್ಣು ಒಂದು ಬುಟ್ಟಿಗೆ ಸಪ್ರೇಟ್ ಹಿಂಡಿ ಅದು ತಕ್ಕೊಂಡು ಆಮೇಲೆ ಇನ್ನೊಂದು ಪಾತ್ರೆಗೆ ಅದನ್ನು ಆ್ಯಡ್ ಮಾಡ್ಕೊರಿ ಅಂತ ಹಾಕೋರಿ ಅಂತಂದು. ಯಾಕಂದ್ರೆ ಈಗ ಮಳೆ ಆಗ್ತಿರ್ತದಲ್ರಿ, ಇವಾಗೆಲ್ಲ ಸ್ವಲ್ಪ ಹುಳ ಆಗ್ತಿರ್ತಾವ ಅಂತಾರೆ. ಸೊ ಹಾಗಾಗಿ ಹಿಂಗೆ ಸಪ್ರೇಟಾಗಿ ಹಿಂಡಿ ಅದನ್ನು ನೋಡಿ ಕ್ಲೀನಾಗಿ ಏನೂ ಇಲ್ಲಪ್ಪ ಅಂದಮೇಲೆ ಬೇರೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋದು ಚಲೋ ಅನ್ನಿಸ್ತದೆ. ನಾನ್ಕರು ಹಿಂಗೆ ಮಾಡ್ಲಿತ್ತೀನಿ ನೋಡ್ರಿ, ಯಾಕಂದ್ರೆ ಸ್ಫು ಅಷ್ಟು ಮಾಡಿದ ಹಣ್ಣು ಇದು ಸೀಕರ್ಣಿ ಎಲ್ಲ ಹಾಳಾಗಬಾರ್ದು ಅಂಥೇಳಿ ಈ ಥರ ಮೆಥಡ್ ಮಾಡ್ಲಿತ್ತೀನಿ. ನಿಮಗೂ ಚಲೋ ಅನ್ಸಿರ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಈಗ ನೋಡ್ರಿ ಹಣ್ಣು ಅಂಕ್ರು ಇಷ್ಟು ಚಲೋ ಸಿಗ್ತಾವಲ್ಲ, ಈಗ ಹಣ್ಣು ಚಲೋ ಸಿಗ್ತಾವೆ. ಮತ್ತೇನಂದ್ರೆ ಮಳೆ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ನೋಡಿ ಮಾಡಿ ಮಾಡ್ಬೇಕಾಗ್ತದೆ. ಅಷ್ಟು ಹಣ್ಣು ಒಂದ್ರದಾಗ ನಾವು ಹಣ್ಣು ಪಲ್ಪ್ ತಕ್ಕೋತ ಹೋದ್ವಿ ಅಂದ್ರೆ ಸಪೋಸ್ ಒಂದು ಹಣ್ಣು ಏನಾರ ಹುಳ ಹುಳ ಇತ್ತು ಅಂದ್ರೆ ಪೂರ್ತಿ ಸೀಕರ್ಣಿ ಹಾಳಾಗ್ತದೆ. ಅದಕ್ಕೆ ಈ ಥರ ಮಾಡಿ ನೋಡಿರಿ. ನೀವು ಯಾರ್ಯಾರು ಹೆಂಗೆ ಮಾಡ್ತೀರಂತ ಕಮೆಂಟ್ ಮಾಡಿರಿ. ಬರ್ರಿ ಈಗ ಇನ್ನೊಂದು ಮಾವಿನ ಹಣ್ಣಿಂದ ರೆಸಿಪಿ ತೋರಿಸ್ತೀನಿ. ಶಿಕ ಮಾವಿನ ಹಣ್ಣಿನ ಶಿಕರ್ಣಿ ಆಗಿತ್ತು. ಆಮೇಲೆ ಇವಾಗ ಮಾವಿನ ಹಣ್ಣು ಹಾಕಿ ಶಿರಾ ಮಾಡೋಣ ಅಂದ್ಕೊಂಡಿನಿ. ಶಿರಾ, ಗುಳಂಬ, ಮಾವಿನ ಹಣ್ಣಿಂದ ಏನ್ರಿ ಸಂಭ್ರಮನ ಈಗೆಲ್ಲ. ಈಗ ನೋಡ್ರಿ ರವಾ ನಾನು ತುಪ್ಪ ಹಾಕಿ ಹುರ್ಕೊಳಿರ್ತೀನಿ. ಬನ್ಸಿ ರವಾ ಇದು. ನೀವು ಬೇಕಾದರೆ ಬಿಳಿ ರವಾನ ಯೂಸ್ ಮಾಡ್ಬೋದು, ಅದು ಚಲೋ ಆಗ್ತದೆ. ಹೆಲ್ತ್ ವೈಸ್ ನೋಡಿದ್ರೆ ಈ ರವಾ ಚಲೋ ಅಂತಾರೆ, ಕೇಸರಿ ರವಾ ಅಂತೀವಿ, ಇದಕ್ಕೆ ಬನ್ಸಿ ರವಾ ಅಂತೀವಿ. ಹಾಗಾಗಿ ನೋಡ್ರಿ ಇಷ್ಟು ಬೆಲ್ಲ ತೊಗೊಂಡಿನಿ ಮತ್ತು ಮಾವಿನ ಹಣ್ಣಿನ ಪಲ್ಪ್ ಇದು, ಅದನ್ನು ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೋತೀನಿ. ಇವಾಗ ರವಾ ಹುರಿದದ್ದಾತು. ಈಗ ಅದು ಇದ್ರೊಳಗೆ ಪಾತ್ರೆ ಒಳಗೆ ನಾನು ತುಪ್ಪ ಹಾಕಿ ಹುರಿಲತ್ತೀನಿ, ಸಾರಿ ತುಪ್ಪ ತುಪ್ಪಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊಳತ್ತೀನಿ ನೋಡ್ರಿ. ಸ್ವಲ್ಪ ಕೆಂಪಾದ ತಕ್ಷಣ ತಕ್ಕೋಣ ಅಂತೀವನ್ನ. ಮನ್ಯಾಗ ಸೂಟಿ ಇಲ್ರಿ, ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಹುಡುಗರು ಇರ್ತಾವೆ. ಹಾಗಾಗಿ ವಿಡಿಯೋ ಮಾಡ್ಕೊಂಡ್ರು ಕೂಡ ಹೆಂಗಾಗ್ತದೆ ಅಂದ್ರೆ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ ಹುಡುಗರು ಗದ್ದಲ ಇದ್ದೇ ಇರ್ತದೆ ಮನ್ಯಾಗ. ಈಗ ನೋಡ್ರಿ ಆ ಗೋಡಂಬಿ ದ್ರಾಕ್ಷಿ ಎಲ್ಲ ತಕ್ಕೊಂಡೆ. ಆ ತುಪ್ಪಿತ್ತಲ್ಲ ಅದ್ರೊಳಗೆ ಇದು ಹಣ್ಣನ್ನು ನಾನು ಮಿಕ್ಸಿ ಮಾಡಿದೆ. ಒಂದು ಸ್ವಲ್ಪ ಒಂದೆರಡು ಒಂದು ರೌಂಡ್ ಆದ್ರೆ ಸಾಕಾಗ್ತದೆ. ಅದು ಮಿಕ್ಸಿ ಮಾಡಿದ್ನೆಲ್ಲ ಆ ಪಲ್ಪ್ನ ಈಗ ತುಪ್ಪದೊಳಗೆ ಹಾಕಿ ಸ್ವಲ್ಪ ಹುರ್ಕೋತೀನಿ ಅಷ್ಟೆ, ಸ್ವಲ್ಪ ಬಿಸಿ ಆಗಲಿ ಅಂತ ಅಷ್ಟೆ. ತಳ ಹಿಡಿತದ, ಹಾಗಾಗಿ ಸ್ವಲ್ಪ ಕೈ ಬಿಡಬೇಡ್ರಿ, ಹಂಗೆ ತಿರ್ಸ್ಕೋತಾನೆ ಇರ್ರಿ. ಈ ಕಡೆ ನೋಡ್ರಿ ನೀರು ಬಿಸಿಗಿಟ್ಟು ನಾನು. ಗ್ಯಾಸ್ ಕಟ್ಟೆಲ್ಲ ನಮ್ಮದು ಭಾಳ ಹಳೇದದ ರೀ, ಹಾಗಾಗಿ ಏನೋ ಅನ್ಕೋಬೇಡ್ರಿ ಯಾರು, ಎಷ್ಟು ತಿಕ್ಕಿದ್ರು ಸ್ವಚ್ಛ ಆಗೋಂಗಿಲ್ಲ. ಈಗ ನೋಡ್ರಿ ನೀರು ಇಟ್ಟಿದ್ದೆ, ಒಂದು ಲೋಟಕ್ಕೆ ಎರಡು ಎರಡೂವರೆ ನೀರು ಹಾಕಿರ್ತೀನಿ ನಾನು. ಇದು ಸ್ವಲ್ಪ ದಪ್ಪ ಇರ್ತದಲ್ಲ ಕೇಸರಿ ರವೆ, ಹಾಗಾಗಿ ಎರಡೂವರೆ ಹಾಕಿರ್ತೀನಿ. ನೀವು ಬಿಳಿ ರವೆ ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಕಡಿಮೆ ಹಾಕೋರಿ, ಎರಡೂವರೆ ಎರಡು ಹಾಕಿದ್ರು ನಡೀತದೆ. ಅದಕ್ಕೆ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಅದಕ್ಕೂ ಎರಡೂವರೆನೂ ಹಾಕ್ಬೇಕಾಗ್ತದೆ.
ಈಗ ನೋಡಿರಿ, ಬಿಸಿನೀರು ಹಾಕಿದ ಮೇಲೆ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡೆ ಚಲೋ ಹೊತ್ನಾಗಿ. ಕಲರ್ ಆ್ಯಕ್ಚುಲಿ ಭಾಳ ಮಸ್ತ್ ಎಲ್ಲೋ ಕಾಣ್ಲಿತ್ತಿತ್ತು. ಇದು ಕ್ಯಾಮ್ರಾದ್ದು ಮತ್ತು ಅದು ಹೆಂಗೆ ಆಗ್ಬಿಡ್ತದೆ, ಅಡುಗೆ ಮನ್ಯಾಗ ನಮಗೆ ಹಿಂಗೆ ಬಿಸಿಲು ಭಾಳ ಬೆಳಕು ಬರ್ತದಲ್ಲ, ಅದು ಕ್ಯಾಮ್ರಾದೊಳಗೆ ಸರಿ ಕಾಣೋದೇ ಇಲ್ಲ ಏನು, ಹಂಗಾಗ್ಬಿಡ್ತದೆ. ಈಗ ನೋಡಿರಿ, ರವೆ ಹಾಕಿದೆ. ನಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋದ್ರಿ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಿರ್ತಾರೆ. ಸೊ ಹಂಗಾಗಿ ಈ ರವೆ ಹಾಕಿದ ಮೇಲೆ ನೋಡಿರಿ ಕಂಟಿನ್ಯೂ ಆಗಿ ತಿರುಗಿಸ್ಲಿಕತ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ತಿರ್ತೀವಿ, ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬ್ ಬರಲ್ಲ ಅಂದ್ರೆ ಬೇಜಾರಾಗ್ತದೆ. ಸುಮ್ಮನೆ ಯಾಕಪ್ಪ ಹಾಕೋದು ಅನ್ನಿಸ್ತದೆ. ಆದರೂ ಮತ್ತು ಮನಸ್ಸು ತಡೆಯಂಗಿಲ್ಲ, ಹಾಕೋಣ ಹಾಕೋಣ ಅಂಥೇಳಿ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಏನಂದ್ರೆ ಕರೆಕ್ಟಾಗಿ ಕಂಟಿನ್ಯೂ ಆಗಿ ಹಾಕ್ಲಿಕ್ಕೆ ನಂಗೆ ಆಗ ಆಗವಲ್ತು, ಅದೇ ಪ್ರಾಬ್ಲಮ್. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗ್ತದೆ ರೀ, ನೋಡೋಣ ಏನಾಗ್ತದಂತ. ಈಗ ನೋಡ್ರಿ, ನಾ ಬೆಲ್ಲ ಹಾಕ್ಕೊಳಿತೀನಿ. ನೀವು ಬೇಕಾದ್ರೆ ನೀರು ಕುದಿಲ್ಗತ್ತಿತ್ತಲ್ಲ ಆವಾಗ ಬೆಲ್ಲ ಹಾಕ್ಕೋಬೋದು, ಆವಾಗನೂ ಹಾಕ್ಬೋದು. ನಾ ರವೆ ಹಾಕಿದ್ನಲ್ಲ, ಅದ್ರ ಬದಲು ಬೆಲ್ಲ ಹಾಕಿ ಬೆಲ್ಲ ಕರಗಿದ ಮೇಲೆ ಆಮೇಲೆ ರವೆ ಹಾಕ್ಬೋದು. ಹಿಂಗೆ ಹಾಕಿದ್ರು ನಡೀತದ. ಬಟ್ ಏನಂದ್ರೆ ನೀವು ಮತ್ತೆ ಕರಗ್ತದೋ ಇಲ್ಲೋ ಅಂತ ಅನಿಸಿದ್ರೆ ಆವಾಗ ನೀ ರವೆ ಹಾಕೋಕ್ಕೂ ಮುಂಚೆನೇ ಬೆಲ್ಲ ಹಾಕಿ ಅದು ಕರಗಿದ ಮೇಲೆ ಆಮೇಲೆ ರವೆ ಹಾಕೋರಿ. ಸರಿ ಕೈಯಾಡಿಸ್ರಿ, ಅದು ನೀರು ಬಿಡ್ತದಲ್ಲ ಮತ್ತು ಹಂಗಾಗಿ ಬೆಲ್ಲ ಕರಗ್ತದ. ಇಲ್ಲ ಬೆಲ್ಲ ಇನ್ನೊಂದು ಸ್ವಲ್ಪ ನೈಸ್ ಪೌಡ್ರ್ ಮಾಡ್ಕೋರಿ. ನಾ ಹಿಂಗೆ ಹಾಕಿರ್ತೀನಿ, ಸೊ ಹಾಗಾಗಿ ಪಟ್ಟಂತ ರವೆ ಹಾಕಿಬಿಟ್ಟೆ. ನಿಮಗಿದು ಸರಿ ಅನ್ನಿಸ್ಲಿಲ್ಲ ಅಂದ್ರೆ ಬೆ ಫಸ್ಟ್ ಬೆಲ್ಲ ಹಾಕಿರಿ, ಅದು ಕರಗಿದ ಮೇಲೆ ರವೆ ಹಾಕಿರಿ, ಹಾಗೂ ನಡೀತದ. ಈಗ ನೋಡಿರಿ, ಕೈಯಾಡಿಸಿ ಸ ಉರಿನ ಸಿಮ್ ಒಳಗಿಟ್ಟು ಮುಚ್ಚಿಟ್ಟಿದ್ದೆ. ನೋಡಿರಿ, ಕರಗ್ಯದ ಬೆಲ್ಲ ಆಲ್ಮೋಸ್ಟ್ ಎಲ್ಲ ಕರಗ್ಯದ. ನೀವು ಕೇಸರಿ ರವೆ ಅಂತೀವಲ್ರಿ, ಇದನ್ನು ಮಾಡಿ ನೋಡಿರಿ, ಭಾಳ ಚಲೋ ಇರ್ತದೆ. ಮತ್ತು ಇದ್ರ ಮ್ಯಾಲಿಂದ ಏನು ಸಿಪ್ಪಿ ತೆಗ್ದಿರಂಗಿಲ್ಲಲ್ರಿ, ಅಂದ್ರೆ ರವಾದ್ದು, ಹಾಗಾಗಿ ಹೆಲ್ತ್ಗೆ ಭಾಳ ಚಲೋ ಅಂತಾರೆ. ಅದು ಬಿಳಿ ರವೆ ಅಂದ್ರೆ ಎಲ್ಲ ತೆಗೆದು ಬಿಟ್ಟಿರ್ತಾರಲ್ಲ. ಈಗ ನೋಡಿರಿ, ನಾನು ಸ್ವಲ್ಪ ಅದಕ್ಕೆ ಇದನ್ನು ಹಾಕಿದೆ, ಕಲರ್ ಆ್ಯಡ್ ಮಾಡಿದೆ. ನಿಮ್ಮ ಕಡೆ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೂ ನಡೀತದೆ. ಅದು ಅದ ಎಲ್ಲೋ ಬಂದಿರ್ತದೆ ಮಾವಿನ ಹಣ್ಣಿಂದ. ನಾ ಹೇಳಿದ್ನೆಲ್ಲ, ಹಂಗೆ ಕಿಟಕಿಯಿಂದ ಹಿಂಗೆ ಬೆಳಕು ಬರ್ಲಿರ್ತದ, ಕಾಣವಲ್ತದ, ಬೇಜಾರು ಅನಿಸ್ತದ. ಎಷ್ಟು ಚಲೋ ಕಲರ್ ಬಂದದ, ಆದ್ರೆ ಹಿಂಗೆ ವಿಡಿಯೋದೊಳಗೆ ಸರಿ ಬರವಲ್ತು. ಈಗ ನೋಡ್ರಿ, ಏಲಕ್ಕಿ ಪುಡಿ ಹಾಕಿದ್ ನಾ ಕೊನೆಗೆ. ಈಗ ದ್ರಾಕ್ಷಿ ಗೋಡಂಬಿ ಇನ್ನೂ ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು, ಅದಕ್ಕೇನಿಲ್ಲಲ್ಲ, ರುಚಿ ಇದ್ದೇ ಇರ್ತದೆ. ಈಗ ನೋಡ್ರಿ, ಕ್ಯಾಮ್ರಾದೊಳಗೆ ಅದು ಬಿಸಿಲು, ಆಮೇಲೆ ಮಳೆ ಒಂದು ಸೀಸನ್ ಅಲ್ರಿ, ಒಮ್ಮೆ ಬಿಸಿಲು ಬರ್ತದೆ, ಒಮ್ಮೆ ಮಾಡಾಗ್ತದೆ. ಸ್ವಲ್ಪ ಬಿಸಿಲು ಕಡಿಮೆ ಆದ್ಕೂಡಲೇ ಎಲ್ಲೋ ಅನಿಸ್ತಿತ್ತು, ಬಿಸಿಲು ಮತ್ತು ಬೆಳಗ್ಗೆ ಜೋರು ಹಿಂಗೆ ಬಂದ ತಕ್ಷಣ ಅದು ಡಿಮ್ ಅನಿಸ್ತಿತ್ತು ಕಲರ್.
ಈಗ ತುಪ್ಪ ಹಾಕ್ಕೊಳಿತೀನಿ ನೋಡ್ರಿ. ತುಪ್ಪ ಏನ್ರಿ ಒಂದು ಅರ್ಧ ಬಟ್ಲೂ ಹಾಕ್ಕೋಬೋದು, ಎರಡು ಚಮಚನೂ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಒಬ್ಬೊಬ್ರು ಭಾಳ ಒಂದು ಅರ್ಧ ಬಟ್ಲದಷ್ಟು ಹಾಕ್ತಾರೆ, ಯಾಕಂದ್ರೆ ಭಾಳ ಚಲೋ ಬರ್ತದೆ ಅಂಥೇಳಿ. ನಾನು ಮೊದಲು ಇದು ಮಾಡಿದ್ನೆಲ್ಲ ತುಪ್ಪದೊಳಗೆ ಇದು ಕರೆದ್ನೆಲ್ಲ ಅವಾಗ ದ್ರಾಕ್ಷಿ ಗೋಡಂಬಿ, ಅವಾಗ ಅದು ಸ್ವಲ್ಪ ತುಪ್ಪಿತ್ತು ಒಂದು ಒಂದು ಚಮಚದಷ್ಟು. ಈಗ ಒಂದು ಎರಡು ಚಮಚ ಹಾಕಿದೆ. ಇದೇನು ಕರಗಿದ್ದಿಲ್ಲಲ್ರಿ ತುಪ್ಪ ನಮ್ಮದು, ಹಂಗೆ ಗಟ್ಟಿ ಇತ್ತು, ಅದನ್ನು ಹಾಕೀನಿ. ಸೊ ಹಾಗಾಗಿ ನೀವು ಇನ್ನೂ ಜಾಸ್ತಿ ಬೇಕಾದ್ರೆ ಒಂದು ಐದಾರು ಚಮಚನೂ ಹಾಕೋರಿ, ಇನ್ನೂ ಚಲೋ ಅನ್ನಿಸ್ತದೆ ನಿಮಗೆ. ಈಗ ನೋಡ್ರಿ ಫೈನಲಿ ರೆಡಿ ಆದ ಕೇಸರಿ ಭಾತ್. ಮಾವಿನ ಹಣ್ಣಿನ ಕೇಸರಿ ಭಾತ್ ಅನ್ಕೋರಿ, ಭಾಳ ರುಚಿಯಾಗಿರ್ತದೆ. ಮನ್ಯಾಗ ಈಗಿನ ಹುಡುಗರು ಇರ್ತಾವಲ್ರಿ ಸೂಟಿ, ಹಾಗಾಗಿ ನಾನು ದಿನ ಒಂದು ಟ್ರೈ ಮಾಡಿರ್ತೀನಿ. ನಿಮ್ಗೆ ಹೆಂಗೆ ಅನಿಸ್ತಂತ ತಿಳಿಸ್ರಿ. ನಮ್ಮ ಮನೆಯಂಕರು ಭಾಳ ಇಷ್ಟ ಆತು ಎಲ್ಲರಿಗೂ. ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ ಮಾವಿನ ಹಣ್ಣಿಂದು ಕೇಸರಿ ಭಾತ್ ಆತಲ್ಲ. ಅದಾದಮೇಲೆ ಇನ್ನೊಂದು ದಿವಸ ಇದು ತಂದಿದ್ದೆ, ಈ ಗೋ ಮಾವಿನಕಾಯಿ ಅಂತೀವಲ್ರಿ ನಾವು, ಅದನ್ನು ತಂದಿದ್ವಿ. ಆ ಉದ್ದಕ್ಕೆ ಇರ್ತಾವಲ್ಲ, ನಾವು ಹಂಗೆ ಅಂತೀವಿ, ನೀವೇನಂತೀರಿ ಹೇಳ್ರಿ ಅದಕ್ಕೆ. ಅದ್ರದ್ದು ಗುಳಂಬ ಮಾಡೋಣ ಅಂದ್ಕೊಂಡು, ಮೊರಬ್ಬ ಅಂತಾರಲ್ಲ ಅದು, ಅದು ಚಲೋ ಇರ್ತದೆ ನೋಡ್ರಿ. ಚಪಾತಿ ಮಾಡಿಟ್ರೆ ಹುಡುಗರಿಗೆ ಚಪಾತಿಗೆಲ್ಲ ಹಚ್ಚಿ ರೋಲ್ ಮಾಡಿಕೊಡ್ಬೋದು. ಈ ಅಂಗಡಿದೆಲ್ಲ ಜಾಮ್ ಗಿಮ್ ತರ್ತೀವಲ್ಲ, ಅದ್ರ ಬದ್ಲು ಇದನ್ನು ಟ್ರೈ ಮಾಡ್ಬೋದು, ಭಾಳ ಚಲೋ ಇರ್ತದೆ. ಮತ್ತು ಸೀಸನ್ ಅಂದಮೇಲೆ ಗುಳಂಬ, ಶಿಕರ್ಣಿ, ಈ ಮಾ ಮತ್ತು ಕೇಸರಿ ಭಾತು ಇವೆಲ್ಲ ಹಾ ಇವೆಲ್ಲ ಮಾಡಿದ್ರೆ ಚಲೋನ ಅನ್ಸಂಗಿಲ್ಲ ನೋಡ್ರಿ. ನಾ ಈಗ ಎರಡು ಮಾವಿನಕಾಯಿ ತಂದಿದ್ದೆ, ಹುಳಿ ಸ್ವಲ್ಪ ಕಡಿಮೆ ಇರ್ತದಲ್ಲ, ಹಾಗಾಗಿ ಇದೇ ಚಲೋ ಅನ್ನಿಸ್ತದೆ ರೀ ಗುಳಂಬ ಮಾಡೋಕ್ಕೆ. ಎರಡನ್ನು ಸಿಪ್ಪಿ ತೊಳೆದು ಸಿಪ್ಪಿ ತೆಗೆದು ಅದನ್ನು ಹಿಂಗೆ ಹೆರಿದು ಇಟ್ಕೊಂಡಿದ್ದೆ. ಈಗ ಅದನ್ನು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಹಾಕಿಲ್ಲ ಹಂಗೆ ಹುರ್ಲಿತ್ತೀನಿ ರೀ, ಹಸಿ ವಾಸನೆ ಹೋಗಲಿ ಅಂಥೇಳಿ. ಈ ಹಸಿ ವಾಸನೆ ಹೋಗೋ ತನಕ ಸಾವಕಾಶ ಉರಿ ಒಳಗೆ ಇದನ್ನು ಹುರಿತೀನಿ. ಸಾವಕಾಶ ಹುರಿದ್ರೆ ಚಲೋ ರೀ, ಭಾಳ ಜೋರು ಇಟ್ರೆ ಇದು ಪಾತ್ರೆ ಎಲ್ಲ ಹತ್ಕೊಂಡ್ಬಿಡ್ತದೆ. ಹಂಗಾಗಿ ಸಾವಕಾಶಾಗಿ ಹುರ್ಕೋರಿ, ಚಲೋ ಅನ್ನಿಸ್ತದೆ. ಹಸಿ ವಾಸನೆ ಸ್ವಲ್ಪ ಹೋದ್ರೆ ಸಾಕು, ಒಂದು ಐದು ನಿಮಿಷ. ಭಾಳ ಈಸಿನೂ ಅದ ಮತ್ತು ಪಟ ಪಟ ಅಂತ ಆಗ್ಬಿಡ್ತದೆ, ಎಲ್ಲರಿಗೂ ಇಷ್ಟ ಆಗ್ತದೆ. ಈ ಕಟ್ಟ ಮಿಟ್ಟ ಥರ ಅನ್ನಿಸ್ತದಲ್ಲ, ಹಾಗಾಗಿ ಚಲೋ ಅನ್ನಿಸ್ತದೆ. ಈ ಉಪ್ಪಿನಕಾಯಿ ಇವು ಇದು ಬರ್ತದಲ್ರಿ ಮಾವಿನಕಾಯಿ, ಅದ್ರಲ್ಲಿ ಮಾಡಿದ್ರೆ ಭಾಳ ಹುಳಿ ಇರ್ತಾವಲ್ಲ, ಬೆಲ್ಲ ಭಾಳ ಹಿಡಿತದೆ. ಇದಂದ್ರೆ ಹುಳಿ ಕಡಿಮೆ ಇರ್ತದಲ್ಲ, ಇದು ಸ್ವಲ್ಪ ಚ ಕಡಿಮೆ ಹಿಡಿತದೆ ಬೆಲ್ಲನ. ಈಗ ನೋಡಿರಿ ಹುರಿದು ಹಿಂಗೆ ಆಗ್ಬೇಕು ನೋಡ್ರಿ. ಈ ಥರ ಪಾ ಪಾತ್ರಿನ ತಳ ಬಿಟ್ಟು ಹಿಂಗೆ ಬರ್ಬೇಕದು, ಅಂದ್ರೆ ಚಲೋ ಅನ್ನಿಸ್ತದೆ. ಈಗ ಇದಕ್ಕೆ ನಾವು ಬೆಲ್ಲ ಹಾಕೋಣ. ಎರಡು ಮಾವಿನಕಾಯಿಗೆ ನೋಡ್ರಿ ನಾ ಈಗ ಒಂದು ವಾಟ್ಗ ಹಾಕ್ಲತ್ತೀನಿ ನೋಡ್ರಿ ಬೆಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡದು ಅದ, ಪೂರ್ತಿ ಸಣ್ಣಾಗಿ ನಾವು ಇದನ್ನು ಅದನ್ನು ಕಟ್ ಮಾಡ್ಕೊಂಡಿಲ್ಲ, ಹಂಗೆ ಕ ಜಜ್ಜಿ ನಾವು ಬೆಲ್ಲನ. ಹಾಗಾಗಿ ಒಂದು ವಾಟ್ಗದಷ್ಟು ಹಾಕಿ ನಾನು. ನೀವಿಲ್ಲ ಸ ಪುಡಿ ಬೇಕಾದರೂ ಹಾಕ್ಕೋಬೋದು, ಬೆಲ್ಲದ ಪುಡಿ ಎಲ್ಲ ಸಿಗ್ತದಲ್ಲ ಅದನ್ನು ಹಾಕ್ಕೋಬೋದು. ಈ ಮಾವಿನಕಾಯಿ ಮತ್ತು ನೀರು ಬಿಡ್ತದೆ ನೋಡ್ರಿ ಬೆಲ್ಲ ಹಾಕಿದ ಮೇಲೆ.
ಈಗ ನೋಡ್ರಿ ನೀರು ಬಿಡ್ತದ. ಒಂದು ವಿಡಿಯೋಗೆ ವಾಯ್ಸ್ ಕೋ ವಾಯ್ಸ್ ಓವರ್ ಕೊಡ್ಬೇಕಂದ್ರೆ ಒಂದು ಹತ್ತು ಸಲ ಬಂದು ಹೋಗ್ತಾರೆ ನೋಡ್ರಿ ಹುಡುಗರು ಒಳಗೆ ಹೊರಗೆ. ರೂಮ್ ಒಳಗೆ ಬರಬೇಡ್ರಿ ಅಂದ್ರೂ ಕೇಳಂಗಿಲ್ಲ. ಈಗ ನೋಡ್ರಿ ಕರಗ್ಲಿದ್ದು ಬೆಲ್ಲ. ಉರಿ ಮಾತ್ರ ಸಣ್ಣ ಇಟ್ಕೋಬೇಕು. ಹಿಂಗೆ ಕೈ ಆಡ್ಸ್ಕೊತಿದ್ರಿ ಇನ್ನೊಂದು ಎರಡು ಐದು ನಿಮಿಷ ಕರಗಿ ಹೋಗ್ತದ್ರಿ ಎಲ್ಲ. ನೋಡ್ರಿ ಬೆಲ್ಲ ಕರಗ್ತು. ಈಗ ನೀರು ಆತಲ್ರಿ, ಇನ್ನೊಂದು ಸ್ವಲ್ಪ ಅದು ಗಟ್ಟಿ ಆಕೋತ ಬರ್ತದೆ. ಅವಾಗ ನಾವು ಅದನ್ನು ಬಂದ್ ಮಾಡೋಣಂತ. ತಳ ಹಿಡಿಬಾರ್ದು ಅಂಥೇಳಿ ಹಿಂಗೆ ಕೈ ಹಾಕ್ಲಿಕತ್ತಿದ್ದೆ ನಾನು. ನೋಡ್ರಿ ಅವಾಗ ಎಷ್ಟು ನೀರು ಇತ್ತು, ಕಡಿಮೆ ಆಯ್ತು ನೋಡ್ರಿ. ಹಂಗೆ ಕೈ ಆಡ್ಸ್ಕೋತ ಇರೋದು. ಸ್ವಲ್ಪ ನಡು ಕೈ ಬಿಟ್ಟರು ನಡೀತದೆ, ಬಟ್ ಅವಾಗ ಅವಾಗ ಕೈ ಆಡಿಸ್ತಿರ್ಬೇಕು, ಇಲ್ಲ ಅಂದ್ರೆ ತಳ ಹಿಡ್ಕೋತದೆ. ಹುಡುಗರಿಗೆ ಇದನ್ನ ಚಪಾತಿ ಜೊತೆಗೂ ಕೊಡ್ಬೋದು, ಹಂಗನೂ ತಿನ್ಬೋದು ನೋಡ್ರಿ, ಅಷ್ಟು ಚಲೋ ಆಗಿ ಅನಿಸ್ತದೆ. ಎಲ್ಲರೂ ಆಲ್ಮೋಸ್ಟ್ ಇದು ಮಾಡೇ ಮಾಡಿರ್ತಾರೆ ಅನ್ಕೋತೀನಿ. ಈಗ ಯಾವುದೇ ಹತ್ರ ಅಡುಗೆ ಹಿಂಗೆ ಮಾಡ್ಬೇಕಾದ್ರೆ ಅಡುಗೆ ಅಂದ್ರೆ ಇಂಥವು ಗುಳಂಬ ಈ ಥರದ್ವೆಲ್ಲ ಹಿಂಗೆ ತಳ ಬಿಟ್ಟಾಗ ಚಲೋ ಅದು. ಫುಲ್ ಹಿಂಗೆ ತಳ ಬಿಟ್ಟು ಬಂತಂದ್ರೆ ಆಗ್ಯದಂತನ ಅರ್ಥ. ಈಗ ನೋಡ್ರಿ ನಾ ಏಲಕ್ಕಿ ಪುಡಿ ಹಾಕ್ಕೊಂಡೆ. ಎರಡು ಮಾವಿನಕಾಯಿ ನೋಡ್ರಿ ಎಷ್ಟಾತು. ಒಂದು ಸಣ್ಣ ಡಬ್ಬಿ ಒಂದಿಷ್ಟು ಅನ್ನಿಸ್ತದೆ, ಕರಗಿ ಹೋಗ್ಬಿಡ್ತದೆಲ್ಲ. ಈಗ ಸ್ಟೋವ್ ಆಫ್ ಮಾಡಿಡ್ತೀನಿ ನೋಡ್ರಿ. ಆಯ್ತು ಇದು ಫೈನಲಿ. ಸ್ವಲ್ಪ ಆರಲಿ, ಆಮೇಲೆ ಒಂದು ಡಬ್ಬಿಗೆ ಹಾಕ್ತೀನಿ ಇದನ್ನು. ನೋಡ್ರಿ ಆರಿದ ಮೇಲೆ ಡಬ್ಬಿಗೆ ಹಾಕಿಟ್ಟಿನಿ. ನೀವು ಸ್ಟೀಲ್ ಡಬ್ಬಿ ಯಾಕೆ ಹಾಕಿದಿ ಅನ್ಕೋಬೋದು. ಈ ನಿಮ್ಮ ಕಡೆ ಬೇರೆ ಇದ್ದರೆ ಬೇರೆ ಡಬ್ಬಿಗೆ ಹಾಕೋರಿ, ಗ್ಲಾಸಿನ ಡಬ್ಬಿ ಅಂಥದ್ದೆಲ್ಲ. ಈ ಗ್ಲಾಸಿನ ಯಾವ ಬಾಕ್ಸ್ ಯಾವ ಖಾಲಿ ಇರಲಿಲ್ಲ, ಅದಕ್ಕೆ ನಾನು ಈ ಸ್ಟೀಲ್ ಡಬ್ಬಿಗೆ ಹಾಕಿಟ್ಕೊಂಡಿನಿ. ಏನು ಆಗಂಗಿಲ್ಲ, ಹಾಗೇನು ಇದಕ್ಕೆ ಚಲೋ ಇರ್ತದೆ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ತಿಳಿಸ್ರಿ. ನಿಮಗೂ ವಿಡಿಯೋ ಚಲೋ ಅನ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಶೇರ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಫೇಸ್ಬುಕ್ಕು ಇದ್ರೊಳಗೆ ಅಲ್ಲೆಲ್ಲ ಕಮೆಂಟ್ ಮಾಡಿರ್ತಾರೆ, ಇದು ಯೂಟ್ಯೂಬ್ ಒಳಗೆ ಹೋಗಿ ನೀವು ಕಮೆಂಟ್ ಮಾಡಿರಿ ಅಂದ್ರೆ ನನಗೆ ಈ ಚಾನಲ್ ಒಳಗೆ ಸಿಗ್ತಾವೆ. ಅದು ಫೇಸ್ಬುಕ್ ಒಳಗೆ ಹಾಕಿದ್ರೆ ಏನಾಗ್ತದ್ರೆ ಅಲ್ಲಷ್ಟೇ ಕಾಣ್ತಾವೆ. ಯೂಟ್ಯೂಬು ಹೋಗಿ ಅಲ್ಲಿ ವಿಡಿಯೋ ಕೆಳಗೆ ಹಾಕಿದ್ರೆ ನಮ್ಗೆ ಚಾನಲ್ ಒಳಗೆ ಮೆಸ್ ಇದು ಕಮೆಂಟ್ ಬರ್ತಾವೆ. ಅದಕ್ಕೆ ಪ್ಲೀಸ್ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.